ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಎರಡನೇ ಅವತಾರವಾದ ಕೂರ್ಮಾವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೃಷ್ಟಿಯ ಆದಿಯಲ್ಲಿ ಭಗವಾನ್ ಮಹಾವಿಷ್ಣುವಿನ ನಾಭಿ ಕಮಲದಿಂದ ನಾಲ್ಕು ಮುಖದ ಬ್ರಹ್ಮದೇವ ಜನಿಸಿದನು. ಆತನಿಗೆ ಕಶ್ಯಪರೇ ಮೊದಲಾದ ಋಷಿಗಳು ಪುತ್ರರು. ಕಶ್ಯಪರು ದಿತಿ ಮತ್ತು ಅದಿತಿಯರನ್ನು ವಿವಾಹವಾದರು. ದಿತಿಯ ಮಕ್ಕಳೇ ದೈತ್ಯರು, ಅದಿತಿಯ ಮಕ್ಕಳೇ ದೇವತೆಗಳು. ಹೀಗೆ ದೇವಾಸುರರೇ ದಾಯಾದಿಗಳು. ಅವರಲ್ಲಿ ಪರಸ್ಪರ ಕಲಹ ನಡೆದೇ ಇತ್ತು. ಒಮ್ಮೆ ದೇವಾಸುರರ ಯುದ್ಧದಲ್ಲಿ ಅಸುರರ ಕೈ ಮೇಲಾಯಿತು. ಇಂದ್ರಾದಿ ದೇವತೆಗಳು ಎದರಿದರು. ಹಿಂದೆ ದುರ್ವಾಸ ಮಹರ್ಷಿಗಳನ್ನು ಉದಾಸೀನ ಮಾಡುವುದರ ಫಲವಾಗಿ ತಮಗೆ ಹೀಗಾಯಿತೆಂದು ಅವರಿಗೆ ತಿಳಿಯಿತು. ಆದರೆ ಈ ಕುತ್ತಿನಿಂದ ಪಾರಾಗುವುದು ಹೇಗೆ? ಪರಮಾತ್ಮನಾದ ಶ್ರೀಮನ್ನಾರಾಯಣನೇ ಗತಿಯೆಂದು ನಂಬಿ ಅವರೆಲ್ಲ ಆತನ ಮೊರೆ ಹೊಕ್ಕರು. ಭಗವಂತನು ಅವರಿಗೆ ಉಪಾಯವೊಂದನ್ನು ಹೇಳಿಕೊಟ್ಟನು. ದೈತ್ಯರೊಡನೆ ಸ್ನೇಹ ಸಲಿಗೆ ಬೆಳೆಸಿಕೊಂಡು ಕಾಲಪಕ್ವವಾದಾಗ ಅವರನ್ನು ಜಾಣತನದಿಂದ ನಾಶಗೊಳಿಸಬೇಕು. ಈ ಸಲುವಾಗಿ ನೀವು ದೈತ್ಯರು ಸೇರಿ ಕ್ಷೀರಸಾಗರವನ್ನು ಕಡೆದು ಅಮೃತ ಪಡೆಯಿರಿ. ನೀವು ಅಮೃತಪಾನ ಮಾಡಿ ಅಮರರಾಗುವಂತೆ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದನು ಭಗವಂತ. ಭಗವಂತನ ಆಶ್ವಾಸನೆಯಂತೆ ದೇವತೆಗಳು ದೈತ್ಯರೊಡಗೂಡಿ ಅಮೃತವನ್ನು ಪಡೆಯಲು ನಿರ್ಧರಿಸಿದರು. ಮಂದಾರ ಪರ್ವತವನ್ನೇ ಕಡೆಗೋಲು ಮಾಡಿಕೊಂಡು ಕ್ಷೀರಸಾಗರವನ್ನು ಕಡೆಯತೊಡಗಿದರು. ಅನೇಕ ದೇವದಾನವರು ತಮ್ಮ ಅಂಗಗಳನ್ನು ಕಳೆದುಕೊಂಡರು. ಆದರೂ ಅಮೃತ ಸಿಗಲಿಲ್ಲ. ಆಗ ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಸಮುದ್ರ ಮಥನ ಮಾಡತೊಡಗಿದರು. ಹೀಗೆ ದೇವಾಸುರರು ಅಮೃತಕ್ಕಾಗಿ ಸಾಗರವನ್ನು ಮಥಿಸಿದಾಗ ಮಂದಾರ ಪರ್ವತವು ಕದಲದೆ ನಿಂತುಬಿಟ್ಟಿತು. ಆಗ ಶ್ರೀಹರಿಯು ಬೃಹದಾಕಾರದ ಆಮೆಯ ರೂಪವನ್ನು ತಾಳಿ ಮಂದಾರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಹೊತ್ತನು. ಅಮೃತ ಮಥನ ಮುಂದುವರಿಯಿತು. ಕೆಲ ಕಾಲದ ಮೇಲೆ ಮಹಾಜ್ವಾಲೆಯನ್ನು ಕಾರುವ ಹಾಲಾಹಲ ಅಥವಾ ವಿಷ ಹುಟ್ಟಿತು. ಅದರ ತಾಪ ಅಸಹನೀಯವಾಯಿತು. ಆಗ ಎಲ್ಲರೂ ಆ ವಿಷವನ್ನು ಧರಿಸಲು ಭಗವಾನ್ ಶಿವನನ್ನು ಪ್ರಾರ್ಥಿಸಿದರು. ಕರುಣಾಳುವಾದ ಶಿವನು ಲೋಕೋದ್ಧಾರಕ್ಕಾಗಿ ವಿಷವನ್ನು ಸ್ವೀಕರಿಸಿದನು. ಅದು ಅವನ ಕೊರಳಲ್ಲಿ ನಿಂತು ನೀಲಿಗಟ್ಟಿತು. ಶಿವನು ನೀಲಕಂಠವೆನಿಸಿದನು. ಶಿವನ ಕೈಯಿಂದ ತೊಟ್ಟಿಕ್ಕಿದ ವಿಷದಿಂದ ವಿಷವೃಕ್ಷಗಳು, ವಿಷಜಂತುಗಳು ಜನಿಸಿದವು. ಹೀಗೆ ಕಾಮಧೇನು, ಕುದುರೆ, ಐರಾವತವೆಂಬ ಆನೆ, ಪಾರಿಜಾತ ವೃಕ್ಷ ಸಮುದ್ರ ಮಥನ ಕಾಲದಲ್ಲಿ ಹೊರಬಂದವು. ಆಗ ಸಮುದ್ರ ಮಧ್ಯದಿಂದ ಅಮೃತ ಕಲಶವನ್ನು ಹೊತ್ತ ಧನ್ವಂತರಿ ರೂಪದ ವಿಷ್ಣು ಹೊರಬಂದನು. ಲಕ್ಷ್ಮಿಯು ಜನಿಸಿ ವಿಷ್ಣುವನ್ನು ವರಿಸಿದಳು. ಆ ಸಮಯದಲ್ಲಿ ದೈತ್ಯರು ಅಮೃತ ಕಲಶವನ್ನು ಅಪಹರಿಸಿದರು. ಆಗ ಕೂರ್ಮಾರೂಪಿಯಾದ ಭಗವಂತನು ಸುಂದರ ತರುಣಿಯ ರೂಪ ತಾಳಿದನು.
ದೈತ್ಯರು ಆ ಮೋಹಿನಿಯ ಸೌಂದರ್ಯಕ್ಕೆ ಬೆರಗಾದರು. ದೇವಾಸುರರಲ್ಲಿ ಜಗಳವೇಕೆ? ನಾನು ನಿಮಗೆ ಈ ಅಮೃತವನ್ನು ಹಂಚುತ್ತೇನೆ ಬನ್ನಿ ಎಂದಳು ಮೋಹಿನಿ. ದೇವ ದಾನವರು ಎರಡು ಬೇರೆ ಬೇರೆ ಸಾಲುಗಳಲ್ಲಿ ಕುಳಿತರು. ಮೋಹಿನಿಯು ಜಾಣತನದಿಂದ ಅಮೃತವನ್ನು ದೇವತೆಗಳಿಗೆ ಮಾತ್ರ ಹಂಚಿ ದೈತ್ಯರನ್ನು ವಂಚಿಸಿದ್ದು ಯಾರಿಗೂ ಅರಿವಾಗಲಿಲ್ಲ. ಹೀಗೆ ಭಕ್ತರಾದ ದೇವತೆಗಳಿಗೆ ಅನುಗ್ರಹ ತೋರಿ ಸ್ವಾರ್ಥಿಗಳಾದ ದೈತ್ಯರನ್ನು ಭಗವಂತ ಕೈಬಿಟ್ಟನು. ದೇವತೆಗಳು ಸಂತುಷ್ಟರಾದರು. ಮಹಾವಿಷ್ಣುವಿನ ಕೂರ್ಮಾವತಾರ ಸಫಲವಾಯಿತು. ಹೀಗೆ ಮಹಾವಿಷ್ಣುವು ಕೂರ್ಮಾವತಾರವನ್ನು ತಾಳಿ ದೇವತೆಗಳನ್ನು ಸಂತುಷ್ಟರನ್ನಾಗಿಸಿದ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹ ಅವತಾರದ ಕಥೆಯನ್ನು ಕೇಳೋಣ. ಸ್ನೇಹಿತರೆ, ಮುಂದಿನ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.